ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಸ್ನೇಹಿತರೆ ಇವತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಲ್ಲಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿದೀವಿ ನಾನು ಡಿ ಕೆ ಶಿವಕುಮಾರ್ ಅವರು ಮತ್ತು ಜಾರ್ಜ್ સુશુ જમીર અહમદ ખાન્ આમ પોલિટિકલ સેક્રેટરી નઝીર અહમદો ચીફ સેક્રેટરી પેના સ્ટ્રીલા એસીએસ અર્બન ડેવલપમેન્ટ મીટિંગ મીટીંગે ಮೀಟಿಂಗ್ ಮಾಡಿ ಕಾರ್ಪೊರೇಷನ್ ಕಮಿಷನ್ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದೀವಿ ಅವರು ನಾನು ಒಂದು ತಿಂಗಳ ಗಿಡವು ಅಂತ ಹೇಳಿದ್ದೆ ಅವರು ಅಕ್ಟೋಬರ್ ಒಳಗಡೆ ಮಾಡಿ ಮುಗಿಸ್ತೀವಿ ಎಲ್ಲರೂ ಕೂಡ ಮೋಟರಬಲ್ ರೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಈಗಾಗಲೇ ಸುಮಾರು ಒಂದು ಸಾವಿರದ ಐನೂರು ಪಾಟೋರ್ಸ್ಗಳನ್ನು ಗುರ್ತು ಮಾಡಿದ್ದಾರೆ ಅದರಲ್ಲಿ ಸುಮಾರು ಆರು ಸಾವಿರ ಚಿಲ್ಲರೆ ಪಾಟೋಲ್ಸ್ಗಳನ್ನು ಮುಚ್ಚಿದ್ದಾರೆ ಇನ್ನೂ ಎಂಟು ಸಾವಿರ ಚಿಲ್ಲರೆ ಪಾಟೋಲ್ಸ್ಗಳನ್ನು ಮುಚ್ಚಬೇಕಾಗಿದೆ ಇದು ಡಿ ಕೆ ಶಿವಕುಮಾರ್ ಅವರು ಪೊಲೀಸ್ನವರಿಗೆ ಸಾರ್ವಜನಿಕರಿಗೆ ಮತ್ತೆ ಇಂಜಿನಿಯರ್ಗಳಿಗೆ ಕೊಟ್ಟಿದ್ದಂಥ ಅವರು ಐಡೆಂಟಿಫೈ ಮಾಡಿ ಎಷ್ಟು ಪಾಟೋಲ್ಸ್ಗಳಿದ್ದಾವೆ ಅಂತಕ್ಕಂಥದ್ದು ಕೂಡ ಹೇಳಿದ್ದಾರೆ ಸೊ ಈ ಪಾಟೋಲ್ಸ್ಗಳನ್ನು ಮೋಟಾರಬಲ್ ಮೋಟಾರಬಲ್ ರೋಡ್ಸ್ ಮಾಡ್ತಕ್ಕಂಥದ್ದು ಅಂದರೆ ಯಾವುದೇ ತಿರುಗಾಡಲಿಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಅದು ಸ್ಕೂಟ್ರ್ಗಳಿರ್ಬೋದು ಕಾರ್ಗಳಿರ್ಬೋದು ಬಸ್ಗಳಿರ್ಬೋದು ಟ್ರಕ್ಗಳಿರ್ಬೋದು ಇವು ಆಮೇಲೆ ಎಂಥದ್ದು ಕ್ಯಾಂಟರ್ಗಳ ಕ್ಯಾಂಟರ್ಸ್ಗಳು ಲಾರಿ ಥರ ಇರ್ತಕ್ಕಂಥವು ಇವುಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಇನ್ನು ಮುಂದೆ ಮಳೆಗಾಲ ಶುರುವಾಗೋದಕ್ಕಿಂತ ಮುಂಚಿತವಾಗಿಯೇ ಮಾಡ್ಕೊಂಡಿರಬೇಕು ಮಳೆಗಾಲ ಬಂದಾಗ ಗುಂಡಿಗಳು ಮುಚ್ಚೋದಲ್ಲ ಮಳೆಗಾಲ ಬರೋದ್ಕಿಂತ ಮುಂಚಿತವಾಗಿಯೇ ಮಾಡ್ಕೋಬೇಕು ಅಂತೇಳಿ ಮಾಡಿದ್ದೀವಿ ಮತ್ತು ಚೀಫ್ ಇಂಜಿನಿಯರ್ಗಳು ಯಾರು ಯಾರ್ಯಾರು ಇದ್ದಾರೆ ಆ ಚೀಫ್ ಇಂಜಿನಿಯರ್ಗಳು ಜವಾಬ್ದಾರರು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀನಿ ನೀವು ರಸ್ತೆಗಳು ಗುಂಡಿ ಬಿದ್ದರೆ ಮುಚ್ಚದೇ ಹೋದರೆ ಚೀಫ್ ಇಂಜಿನಿಯರ್ಗಳು ಜವಾಬ್ದಾರರು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀನಿ ಜೊತೆಗೆ ಸಮನ್ವಯ ಇಲ್ಲ ಈಗ ಬಿ ಡಬ್ಲ್ಯೂ ಎಸ್ ಎಸ್ ಬಿ ಕೆ ಇದು ಬಿ ಕಾಮ್ ಆಮೇಲೆ ಬಿ ಡಿ ಎಸ್ ಮೆಟ್ರೋ ಇವ್ರಿಗೆ ಸಮನ್ವಯತೆ ಇಲ್ಲ ವಾರಕ್ಕೊಮ್ಮೆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು ಕೂಡ ಭೇಟಿ ಮಾಡಬೇಕು ಆ ಸಮನ್ವಯತೆಯನ್ನು ತರಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡಬೇಕು ಆಮೇಲೆ ಎಲ್ಲರೂ ಕೂಡ ಫೀಲ್ಡ್ ಮೇಲೆ ಇರಬೇಕು ಕಮಿಷನರ್ಗಳು ಇರಬೇಕು ಚೀಫ್ ಇಂಜಿನಿಯರ್ಗಳು ಇರಬೇಕು ಸೂಪರ್ಟೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ಇರಬೇಕು ಫೀಲ್ಡ್ ಮೇಲೆ ಇರಬೇಕು ಸೂಪರ್ವೈಸ್ ಮಾಡಿದೆ ಕೆಲಸ ಆಗಲ್ಲ ಜೊತೆಗೆ ಕ್ವಾಲಿಟಿನಲ್ಲಿ ಯಾವುದೇ ಕಾಂಪ್ರಮೈಸ್ ಆಗ್ರೂ ಕ್ವಾಲಿಟಿ ರಸ್ತೆಗಳನ್ನು ಮಾಡಬೇಕು ಅದು ವೈಟ್ ಟಾಪಿಂಗ್ ರಸ್ತೆ ಇರಲಿ ಟಾರ್ ಆಗ್ತಕ್ಕಂಥದ್ದು ರಸ್ತೆ ಇರಲಿ ಗುಂಡಿ ಮುಚ್ಚತಕ್ಕಂಥ ಕೆಲಸ ಇರಲಿ ಮತ್ತೆ ವೈಜ್ಞಾನಿಕವಾಗಿ ಗುಂಡಿಗಳನ್ನು ಮುಚ್ಚತಕ್ಕಂಥ ಕೆಲಸವಾಗಬೇಕು ಇಲ್ಲದೆ ಹೋದರೆ ಧೂಳು ಜಾಸ್ತಿ ಆಗ್ತದೆ ಮತ್ತೆ ಗುಂಡಿಗಳು ವೈಜ್ಞಾನಿಕವಾಗಿ ಮುಚ್ಚದೆ ಹೋದರೆ ಮತ್ತೆ ಒಂದು ವಾರದಲ್ಲೇ ಕಿತ್ತೋಯ್ತವೆ ಅವು ಅದಕ್ಕೆ ವೈಜ್ಞಾನಿಕವಾಗಿ ಗುಂಡಿಗಳು ಮುಚ್ಚತಕ್ಕಂಥ ಕೆಲಸ ಮಾಡಬೇಕು ಒಂದು ವೇಳೆ ವೈಜ್ಞಾನಿಕವಾಗಿ ಕ್ವಾಲಿಟಿ ಗುಂಡಿ ರೀತಿಯಲ್ಲಿ ಕ್ವಾಲಿಟಿಯಾಗಿ ಮುಚ್ಚಿದೆ ಹೋದರೆ ಅವರು ಇಂಜಿನಿಯರ್ಗಳು ದೇ ವಿಲ್ ಬಿ ಎಲ್ಡ್ ಎಸ್ ಮನಿ ಈಸ್ ಕನ್ಸರ್ನ್ ಕೂಡಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ ஐவது கோடி ரூபாய்ன விடுகடை மாதிரி ஒன் திங் ஆமே மீட்டிங் மாத்தீனா மீட்டிங் மாதிரி ಎಸ್ ಅರ್ಬನ್ ಡೆವಲಪ್ಮೆಂಟು ಆಮೇಲೆ ಚೀಫ್ ಕಮಿಷನರ್ ಆಲ್ ಕಮಿಷನರ್ಸ್ ಆಫ್ ದಿ ಫೈವ್ ಕಾರ್ಪೊರೇಷನ್ಸ್ ಅವ್ರ ಜೊತೆ ಮೀಟಿಂಗ್ ಮಾಡಿ ಅಲ್ಲಿ ಏನು ಹಣ ಬೇಕಾಗ್ತದೆ ಅದರ ಬಗ್ಗೆ ನಾನು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಆಮೇಲೆ ಅದಕ್ಕೆ ಎಸ್ಟಿಮೇಷನ್ನು ಎಲ್ಲ ತಗೊಬರಿ ಅಂತ ಹೇಳಿದ್ದೀನಿ ಅವತ್ತಿಗೆ ಆಮೇಲೆ ನಾನು ಇನ್ನು ಹದಿನೈದು ದಿನಗಳ ಹದಿನೈದು ದಿನ ಆದ ತಕ್ಷಣ ಒಂದು ಮೀಟಿಂಗ್ ಮಾಡ್ತೀನಿ ಎಷ್ಟು ಪ್ರೋಗ್ರೆಸ್ ಆಗಿದೆ ಎಷ್ಟು ಕ್ವಾಲಿಟಿ ರಸ್ತೆಗಳಾಗಿದ್ದಾವೆ ಬಲ್ ರಸ್ತೆ ಮತ್ತು ಗುಂಡಿಗಳು ಯಾವ ರೀತಿ ಮುಚ್ಚಿದ್ದಾರೆ ಎಷ್ಟು ಗುಂಡಿಗಳು ಮುಚ್ಚಿದ್ದಾರೆ ಇನ್ನೂ ಎಷ್ಟು ಗುಂಡಿಗಳಿದ್ದಾವೆ ಒಂದು ತಿಂಗಳಲ್ಲಿ ಎರಡು ಮೀಟಿಂಗ್ಗಳು ಮಾಡ್ತೀನಿ ಒಂದು ವೇಳೆ ಸೈಂಟಿಫಿಕ್ ಆಗಿ ಗುಂಡಿ ಮುಚ್ಚದೆ ಹೋದರೆ ಕ್ವಾಲಿಟಿ ಇಲ್ಲದೆ ಹೋದರೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಮೇಲೆ ಕ್ರಮ ತಗ್ಗತ್ತಿದೆ ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ ಇಷ್ಟು ಇವತ್ತು ಚರ್ಚಿನಲ್ಲಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ ಖಡಕ್ಕಾಗಿ ಸೂಚನೆ ಕೊಟ್ಟಿದ್ದೇನೆ ಬಹುಶಃ ಒಂದು ತಿಂಗಳಲ್ಲಿ ಅಧಿಕಾರಿಗಳೇ ಒಪ್ಕೊಂಡಿರೋ ಪ್ರಕಾರ ಒಂದೆងಗಳಲ್ಲಿ ಮೊಬೈಲ್ ರೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅದು ಹೆಳ್ದೆ ಉದ್ರೆ ದಿ ಆಫೀಸರ್ಸ್ ವಿಲ್ ಬಿ ರೆಸ್ಪಾನ್ಸಿಬಲ್. ಪ್ರತಿ ಬಾರಿ ರಸ್ತೆ ಗುಟಿ ಸಮಸ್ಯೆ ਆಯಿದಾ ಕಡವು ಕೊಡ್ತಿರಾ ಅಧಿಕಾರಿಗಳು ಕಡವು ಕೊಳ್ತಾರೆ ಅದನ್ನ ಸರಿಯಪಡಿಸೋ ಕಾಕ್ತಾ ಇಲ್ಲ ಪದೇ ಪದೇ ಸಮಸ್ಯೆ ಆಗ್ತಾ ಇದೆ. ಪ್ರತಿ ಬಾರಿ ಮಳೆ ಬಂದಾಗ ರಸ್ತೆ ಹಾಳாகுತ್ತೆ ಸರ್. ಇದು ಪ್ರತಿ ಬಾರีนೂ ಕೂಡ ಗುಂಡಿಗಳು ಬಿಳದು ಸ್ವಾಭಾವಿಕವಾಗಿ ನಡೀತಾ ಇರ್ತಕ್ಕಂಥದ್ದು ಮಳೆ ಜಾಸ್ತಿ ಆದಾಗ ಗುಂಡಿಗಳು ಜಾಸ್ತಿ ಆಗ್ತವೆ ಈ ಸಾರಿ ಕಳೆದ ವರ್ಷ ಮಳೆ ಜಾಸ್ತಿ ಆಗಿದೆ ಅದರಿಂದ ಗುಂಡಿಗಳು ಜಾಸ್ತಿ ಬಿದ್ದಿದ್ದಾವೆ ನಾವು ಅದಕ್ಕೆ ಗುಂಡಿಗಳು ಬಿದ್ದಾಗ ಇನ್ನು ಮಳೆಗಾಲ ಶುರುವಾಗೋದಕ್ಕಿಂತ ಮುಂಚಿತವಾಗೇ ಗುಂಡಿಗಳನ್ನು ಮುಚ್ಚತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೀನಿ

ಆو ಸರ್ಕಾರ ಇದ್ದಾಗಲೂ ರಸ್ತೆ ಗುಂಡಿ ಸಮಸ್ಯೆ ಆಗ್ತಿತ್ತು ಈಗಲೂ ಪ್ರತಿ ಬಾರಿ ಮಳೆ ಬಂದಾಗ ಅದೇ ಸಮಸ್ಯೆ ಆಗುತ್ತೆ ಅದಕ್ಕೆ ಶಾಶ್ವತ ಪರಿಹಾರ ಇದವಾ ಅಂತ ಅದಕ್ಕೆ ಶಾಶ್ವತ ಪರಿಹಾರ ಅಂತಂದ್ರೆ ಈಗ ಇರ್ತಕ್ಕಂಥ ರಸ್ತೆಗಳನ್ನು ಸುಸ್ತಿ ಸುಸ್ತಿತನ ಳೀಡ್ಲಿಕ್ಕೆ ಮೊದಲೇ ಕ್ರಮ ತಗೊಳ್ಳೋ ಶಾಶ್ವತ ಪರಿಹಾರ ನೋಡಪ್ಪ ಈಗ ಆಲೇ ಈಗ ಸಾವಿರದ ಜನರ ಬಿಜೆಪಿ ಅವರಿಗೆ ದೇ ಹಾವ್ ನೋ ಮಾರಲ್ ರೈಟ್ ಕೋರ್ಟ್ನವರೆಲ್ಲ ಉಗ್ತಿದ್ದಾರೆ ಅವರಿಗೆ ಗುಂಡಿ ಮುಚ್ಚಿಲ್ಲ ಈಗ ಅವರು ಅವರು ಹೇಳ್ತಾರೆ ಅಂತಲ್ಲ ಇದು ರಸ್ತೆಗಳನ್ನು ಮೇಂಟೈನ್ ಜವಾಬ್ದಾರಿ ಆ ಕೆಲಸ ನಾವು ಮಾಡ್ತೀವಿ ನೋಡಿ ವೈಟ್ ಟ್ಯಾಪಿಂಗ್ ನಮ್ಮ ಗವರ್ಮೆಂಟ್ ಬಂದ್ಮೇಲೆ ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡ್ತಾ ಇದೀವಿ ಸ್ಟಾರ್ಟ್ ಮಾಡಿದೀವಿ ಹೈಡೆನ್ಸಿಟಿ ಕಾರಿಡಾರ್ ಗೆ ಇನ್ನೂರ ಎಪ್ಪತ್ ಕೋಟಿ ರೂಪಾಯಿ ಗ್ರೇಡ್ ಸಪ್ರೇಟರ್ಗೆ ಏಳ್ನೂರ ಐವತ್ತೆರಡು ಕೋಟಿ ರೂಪಾಯಿ ಇದನ್ನು ನಾವು ಗೌರ್ಮೆಂಟಿಂದ ಅದು ಸರ್ಕಾರ ದೊಡ್ಡ ಸಾವಿರ ಕೋಟಿ ಒಟ್ಟು ಮೂರುವರೆ ಸಾವಿರ ಕೋಟಿ ರೂಪಾಯಿನ ವರ್ಕ್ಸ್ನ ನಾವು ಈಗಾಗಲೇ ತೆಗೆದುಕೊಂಡಿದ್ದೀವಿ ಇದು ಭಾಳ ದೊಡ್ಡದು ಕೆಲಸ ನಾನೇನು ಸೊ ಎಲ್ಲ ಮುಂದೆ ಸತಿ ಕ್ಲೋಸ್ ಮಾಡ್ತೀವಿ ಅಂತಲ್ಲ ಅದಕ್ಕೆ ಅದೇ ಅಂತ ಒಂದು ಸ್ಪೆಸಿಫಿಕೇಶನ್ ಇದೆ ಅದರ ಮೇಲೆ ನಾವು ಮಾಡ್ತಾಯಿದ್ದೀವಿ ನಮಗೆ ಬೆಂಗಳೂರು ನಾಗರಿಕರ ಬಗ್ಗೆ ಅಪಾರವಾದಂಥ ಅವ್ರ ಗೌರವ ಒಳ್ಳೆಯ ಜನ ಇದ್ದಾರೆ ಇದನ್ನು ಮಳೆ ಯಾವ ರೀತಿ ಬರ್ತಾ ಇದೆ ಅಂತ ನಿಮಗೂ ಗೊತ್ತಿದೆ ವಿಧಾನಸೌಧ ಸುತ್ತಮುತ್ತಲೇ ಯಾವ ರೀತಿ ಗುಂಡಿಗಳು ರಾತ್ರೋರಾತ್ರಿ ಆಗ್ತಾ ಇದಾರೆ ಅಂತ ಕೂಡ ಗೊತ್ತಿದೆ ನಿಮಗೆಲ್ಲ ವಿ ಆರ್ ಅಟಿಟ್ ಚೀಫ್ ಮಿನಿಸ್ಟ್ರಿಗೆ ಕರೆದು ಫೈನಲ್ ವಾರ್ನಿಂಗ್ ಕೊಟ್ಟಿದ್ದಾರೆ ನಾನು ಅದಕ್ಕೆ ಮೀಟಿಂಗ್ ಮಾಡ್ತೀನಿ ನಾನು ಅವರೆಲ್ಲ ಅಫಿಷಿಯಲಾಗಿ ಕಮಿಟ್ ಆಗಲಿ ಅಂತೇಳಿ ನಾನು ಅವತ್ತು ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ ಬೆಂಗಳೂರು ಸಮಸ್ಯೆ ಆಗಿದೆ ಬೆಂಗಳೂರು ಹೊರತಾಗಿ ವರ ಜಿಲ್ಲೆಗಳಲ್ಲೂ ರಸ್ತೆ ಸಮಸ್ಯೆ ಇದೆ ರಸ್ತೆ ಸಮಸ್ಯೆ ಇದೆ ಅಲ್ಲೂ ಪಲ್ಯಾರ ಆದಂತ ಅಲ್ಲೂ ಮಾಡ್ತೀವಿ ಕೊಟ್ಟಿದೀವಿ ಅಲ್ಲೂ 50 50 ಕೋಟಿ ಕೊಟ್ಟಿದೀವಿ ಅದು ಅದ್ಭುತ ಸಿಎಂ ಅಲ್ಲೂ ಮಾಡುತ್ತೀವಿ ಅಲ್ಲೂ ಮೆಂಟೇನ್ ಮಾಡ್ತೀವಿ ಕಾರ್ಪೊರೇಷನ್ 2000 ಕೋಟಿ ಕೊಟ್ಟಿದ್ರು ಅದಕ್ಕೆ ಏನು ಡೈರೆಕ್ಷನ್ ಕೊಟ್ಟಿದ್ರು ಸಾಕಷ್ಟು ಮಳೆ ಆಗ್ತಾ ಇದೆ ಏನು ಡೈರೆಕ್ಷನ್ ಏನು ಕೊಟ್ಟಿದ್ರು ಅಧಿಕಾರಿಗಳು ಪ್ಪ ನಾವು ಜಂಟಿ ಸರ್ವೆ ಮಾಡ್ತಾ ಇದ್ದೀವಿ ಅವರಿಗೆ ಟೈಮ್ ಕೊಟ್ಟಿದ್ದೀವಿ ಕೆಲವು ಜಿಲ್ಲೆಗಳಲ್ಲಿ ಈಗಾಗಲೇ ಕೆಲಸ ಪೂರ್ಣ ಆಗಿದೆ ಕೆಲವು ಜಿಲ್ಲೆಗಳಲ್ಲಿ ಮಳೆ ಬೀಳ್ತಾ ಇರೋದ್ರಿಂದ ಜಂಟಿ ಸರ್ವೆ ಮಾಡೋಕ್ಕಾಗಿಲ್ಲ ಮಳೆ ಕಡಿಮೆ ಆದ ತಕ್ಷಣ ಜಂಟಿ ಸರ್ವೆ ಮಾಡಿ ರಿಪೋರ್ಟ್ ಕೊಡ್ತಾರೆ ರಿಪೋರ್ಟ್ ಕೊಟ್ಟ ತಕ್ಷಣ ಪರಿಹಾರ ಕೊಡ್ತೀವಿ ಆಳಂದದ ಬಗ್ಗೆ ರಾಹುಲ್ ಗಾಂಧಿಯವರು ಮಾಡಿರ್ತಕ್ಕಂಥ ಆರೋಪಗಳಿದೆಯವಲ್ಲ ಅವು ಸತ್ಯವಾದಂಥ ಆರೋಪಗಳು ಅದಕ್ಕೋಸ್ಕರನೇ ಆರೋಪಗಳ ಬಗ್ಗೆ ತನಿಖೆ ಮಾಡಲಿಕ್ಕೆ ಒಂದು ಎಸ್ ಐ ಟಿಯನ್ನು ರಚನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ ಓಕೆ ಥ್ಯಾಂಕ್ ಯು